ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, RCB ಆಟಗಾರರು ಮೇನಾಗಿ ವಿರಾಟ್ ಕೊಹ್ಲಿ, ಪಟ್ಟಿದಾರ್, ಸಿರಾಜ್ ಮತ್ತು ಡುಪ್ಲೆಸಿಸ್ ಅವರು ಬೆಂಕಿ ಆಟ ಆಡಿದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿ ನೋಡೋದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ RCB ತಂಡ ಎಂಥ ಫಾರ್ಮಲ್ಲಿದೆಯಪ್ಪ, ಬೌಲಿಂಗಲ್ಲಾಗಿರ್ಬೋದು ಬ್ಯಾಟಿಂಗಲ್ಲಾಗಿರ್ಬೋದಪ್ಪ ಅಂತಂದರೆ ಗುರು, ಯಾವುದೇ ಒಂದು ತಂಡ ಬಂದು ಚಚ್ಚಿ ಬಿಸಾಕ್ತೀವಿ ಅನ್ನೋ ರೀತಿ ಇದೆ ಅಂತ ಹೇಳ್ಬೇಕು. ಯಾಕಂದರೆ ಬೌಲಿಂಗ್ ಆಗಿರ್ಬೋದು, ಬೌಲಿಂಗ್ ಯಾವ ರೀತಿ ಇತ್ತು ನಮ್ಮದು ಮೊದಲು ಗೊತ್ತಿರ್ಬೋದು. ಕಳಪೆ, ಅಯ್ಯೋ ಏನು ಗುರು 15 ಓವರ್ಗೆ ಮ್ಯಾಚ್ ಮುಗಿಸ್ತಾರೆ, ಆ ರೀತಿ ಕಳಪೆ ಬೌಲಿಂಗ್ ಮಾಡ್ತಾರೆ ಅಂತ ಹೇಳ್ಬೇಕು. ಆದರೆ ಈಗ ಒಳ್ಳೆ ಬೆಟರ್ ಬೌಲಿಂಗ್ ಆಗಿದೆ ಅಂತ ಹೇಳ್ಬೇಕು. ಒಳ್ಳೆ ಪ್ಲಾನಿಂಗಲ್ಲಿ ಬರ್ತಾರೆ ಬ್ಯಾಟ್ಸ್ಮನ್, ಯಾವ ರೀತಿ ಕಟ್ ಹಾಕಿದ್ರು ನಮ್ಮ RCB ತಂಡದ ಬೌಲರ್ಸ್ಗಳು ಅಂತ ಹೇಳ್ಬೇಕು. ಆ ರೀತಿ ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂತ ಹೇಳ್ಬೇಕು. ಈಗ ಪ್ರಾಕ್ಟೀಸ್ ಮ್ಯಾಚಲ್ಲೂ ಕೂಡ ಬೆಂಕಿ ಆಟ ಆಡಿದ್ದಾರೆ ಅಂತ ಹೇಳ್ಬೇಕು. ಬ್ಯಾಟ್ಸ್ಮನ್ಗಳಾಗಿರ್ಬೋದು, ಬೌಲರ್ಸ್ಗಳಾಗಿರ್ಬೋದು ಅಂತ ಹೇಳ್ಬೇಕು. ಈ ನೆಕ್ಸ್ಟ್ ಮ್ಯಾಚ್ ಇರೋದು ಪಂಜಾಬ್ ಇರೋದು, ಅದು ಕೂಡ ಪಂಜಾಬ್ ಸ್ಟೇಡಿಯಂ ಅಂತ ಹೇಳ್ಬೇಕು. ಅಲ್ಲಿ ಸ್ವಲ್ಪ ಮಳೆ ವಾತಾವರಣ ಜಾಸ್ತಿ ಇದೆ ಅಂತ ಹೇಳ್ಬೇಕು. ಮ್ಯಾಚು ರದ್ದಾಗೋ ಸಾಧ್ಯತೆಯೂ ಕೂಡ ಹೆಚ್ಚಿರುತ್ತೆ ಅಂತ ಹೇಳ್ಬೇಕು. ರದ್ದಾಯಿತು ಅಂದರೆ RCB ತಂಡ ಪ್ಲೇ ಆಫಿಂದ ಹೊರಗೆ ಅಂತ ಹೇಳ್ಬೇಕು. ರದ್ದಾಗಬಾರ್ದು, ಮ್ಯಾಚ್ ಆಗಲೇಬೇಕು ಅಂತ ಹೇಳ್ಬೇಕು. ಎಲ್ಲ ಬೇಡ್ಕೋಬೇಕು, ಮಳೆಗಿಳೆ ಬರಬಾರ್ದು ಅಂತ ಹೇಳ್ಬೇಕು ಗುರು. ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಆಟ ಆಡ್ರಪ್ಪ ಅಂತಾರೆ ಗುರು, ಕೇವಲ 51 ಬಾಲಲ್ಲಿ 88 ರನ್ ಹೊಡ್ರು ಅಂತ ಹೇಳ್ಬೇಕು. ಇದರಲ್ಲಿ 4 ಸಿಕ್ಸ್ ಮತ್ತು 6 ಫೋರ್ ಇತ್ತು ಅಂತ ಹೇಳ್ಬೇಕು. ಇಲ್ಲ ಪಡಿತರ ವಿಚಾರಕ್ಕೆ ಹೋಯ್ತು ಅಂತಾರೆ, 24 ಬಾಲಲ್ಲಿ 43 ರನ್ ಹೊಡ್ರು ಅಂತ ಹೇಳ್ಬೇಕು. ಇದರಲ್ಲಿ 4 ಸಿಕ್ಸ್ ಮತ್ತು 3 ಫೋರ್ ಇತ್ತು ಅಂತ ಹೇಳ್ಬೇಕು. ಇವರು ಕೂಡ ಬೆಂಕಿ ಆಟ ಆಡ್ರು ಅಂತ ಹೇಳ್ಬೇಕು. 50 ಮಾಡ್ಕೊಳ್ಳಿಲ್ಲ, ಔಟ್ ಆರು ಅಂತ ಹೇಳ್ಬೇಕು. ಇನ್ನು ಡುಪ್ಲೆಸಿಸ್ ಡಮಾರ್ ಡಿಮಿರ್ ಆಟ ಲಾಸ್ಟ್ ಮ್ಯಾಚ್ ಯಾವ ರೀತಿ ಆಟ ಆಡ್ರು ಗೊತ್ತಿರ್ಬೋದು. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಒಳ್ಳೆ ಸ್ಟಾರ್ಟ್ ಸಿಗೋಕ್ಕೆ ಅವರೇ ಮೇನ್ ಕಾರಣ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡ್ರಪ್ಪ ಡುಪ್ಲೆಸಿಸ್ ಅನ್ನೋದಾಯ್ತು ಅಂತಂದರೆ ಗುರು, ಕೇವಲ 29 ಬಾಲಲ್ಲಿ 52 ರನ್ ಹೊಡ್ರು ಅಂತ ಹೇಳಬೇಕು. ಇದರಲ್ಲಿ 5 ಸಿಕ್ಸು ಮತ್ತು 2 ಫೋರ್ ಇತ್ತು ಅಂತ ಹೇಳಬೇಕು. ನಮ್ಮ ಸಿರಾಜ್ ಮಿಯಾ ಅವರು 3 ವಿಕೆಟ್ನ ಕಿತ್ತರು ಅಂತ ಹೇಳಬೇಕು. ಅದು ಕೂಡ 29 ರನ್ ಕೊಟ್ಟು 3 ವಿಕೆಟ್ನ ಕಿತ್ತು ಒಳ್ಳೆ ಫಾರ್ಮ್ಗೆ ಬಂದಿದ್ದಾರೆ ನಮ್ಮ ಸಿರಾಜ್ ಮಿಯಾ ಅಂತ ಹೇಳಬೇಕು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ ಅಂತ ಹೇಳಬೇಕು. ಸಿರಾಜ್ ಅವರು ಗಮನಿಸಿರ್ಬೋದು, ವರ್ಲ್ಡ್ ಕಪ್ ಪ್ರಾರಂಭ ಆಕ್ಕಿಂತ ಮುಂಚೆ ಅವರು ಅಂದರೆ ವರ್ಲ್ಡ್ ಕಪ್ ಸ್ಕ್ವಾಡ್ ಆರಂಭ ಆಕ್ಕಿಂತ ಮುಂಚೆ ಅನೌನ್ಸ್ ಮಾಡೋಕ್ಕಿಂತ ಮುಂಚೆ ಅಷ್ಟೊಂದು ಫಾರ್ಮಲ್ಲಿರಲ್ಲ. ವರ್ಲ್ಡ್ ಕಪ್ ಸ್ಕ್ವಾಡ್ ಯಾವಾಗ ಅನೌನ್ಸ್ ಆಯಿತು ಗುರು, ನನ್ನ ಮೇಲೆ ನಂಬಿಕೆ ಇಟ್ಟು ಟೀಮ್ ಇಂಡಿಯಾ ಸೆಲೆಕ್ಟ್ ಮಾಡ್ಕೊಂಡು ಇನ್ನು ಮುಂದೆ ಚೆನ್ನಾಗಿ ಆಡಬೇಕು ಅಂತ ಒಳ್ಳೆ ಫಾರ್ಮ್ ಇದೆ ಅಂತ ಹೇಳಬೇಕು. ಇದೇ ಫಾರ್ಮ್ ಕಂಟಿನ್ಯೂ ಮಾಡಲಿ ಅಂತ ಬಯಸೋಣ ಗುರು. ಸಿಗೋಣ ಎಷ್ಟು ಹೇಳ್ತಾರೆ. ನಮಸ್ಕಾರ, ಜೈ RCB.